Hi everyone, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome to Charitha Vlogs channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಪ್ಲೀಸ್ ಎಲ್ಲ ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಏನು ಎತ್ತ ಎಲ್ಲೋಗಿದೆ ಅಂತ ಎಲ್ಲ ನಾನು ನಿಮಗೆ ಡೀಟೇಲಾಗಿ ಹೇಳ್ತೀನಿ. ನಾನು ಹೋಗಿದ್ದಿದ್ದು ಮಹದೇಶ್ವರನ ಬೆಟ್ಟಕ್ಕೆ. ಇದು ಸೋಮವಾರದ ಲಾಗ್ ಆಗಿರುತ್ತೆ. ನಾನು ಮಹದೇಶ್ವರನ ಬೆಟ್ಟಕ್ಕೆ ನಂದೊಂದು ಹರಕೆ ಇತ್ತು ಅನ್ನೋ ಕಾರಣಕ್ಕೆ ತುಂಬ ದಿನದಿಂದ ಹೋಗಬೇಕು ಹೋಗಬೇಕು ಅಂದ್ಕೊಂಡಿದ್ವಿ, ಹೋಗೋಕ್ಕೆ ಆಗಿರಲಿಲ್ಲ. ಏನಿಲ್ಲ, ಅವಳು ತುಂಬ ಸೀರಿಯಸ್ ಆಗಿತ್ತು, ವೆಂಟಿಲೇಟರಲ್ಲಿದ್ಲು ನನ್ನ ಮಗಳು. ಆಗ ಬದುಕದೇ ಡೌಟು ಅಂತ ಡಾಕ್ಟರ್ ಹೇಳಿದಾಗ ನಾನು ನನ್ನ ಮಹದೇಶ್ವರನ್ ಎಲ್ಲರೂ ಹೇಳ್ತಿರು ಮಾದಪ್ಪ ಏನಿಲ್ಲ ಹರಕೆ ಕಟ್ಕೋ ಆಗುತ್ತೆ ಅಂತ. ಆ ಕಾರಣಕ್ಕೆ ನೋ ಭಕ್ತಿಯಿಂದ ಬೇಡಿಕೊಂಡೆ, ನನ್ನ ಮಗಳು ವಾಪಸ್ ನನ್ನ ಕೈಗೆ ಸಿಕ್ಕಿದ್ರೆ ನಾನು ಬಿಟ್ಟು ಚಿನ್ನದ ತೇರು ಏಳಿಸ್ತೀನಿ ಕಣಪ್ಪ ದೇವರೇ ಅಂತ ಕೇಳ್ಕೊಂಡಿದ್ದೆ. ಅದೇ ಥರ ನನಗೆ ಉಳಿಸ್ಕೊಟ್ಟ ಮಾದಪ್ಪ. ಹಾಗೇ ಇನ್ನೊಂದು ಅವಾಗವಾಗ ಹುಷಾರು ತಪ್ತಾನೇ ಇದ್ಲು. ತುಂಬ ಸೀರಿಯಸ್ಸಾಗಿ ಕೆಮ್ಮು ಬಂದ್ರಂತೂ ಕಫ ಕಟ್ಕೊಂಡು ನಿಮೋನಿಯಾ ಥರ ಆಗಿಬಿಡೋದು. ಆ ಕಾರಣಕ್ಕೆ ನಮ್ಮ ಅಕ್ಕ ಅಂದ್ಲು, ಮಾದಪ್ಪಂಗೆ ಹರಕೆ ಕಟ್ಕೋ, ಏನಿಲ್ಲ ಒಳ್ಳೇದಾಗುತ್ತೆ ಕಣ, ಸುಲಿಗೆ ಕೊಡ್ತೀನಿ ಅಂತ ಹರಕೆ ಕಟ್ಕೋ ಅಂತ. ಬಟ್ ನನಗೆ ಹರಕೆಗಳು ಅಷ್ಟಾಗಿ ನಂಗೆ ಗೊತ್ತಿಲ್ಲ, ನಮ್ಮ ಅಕ್ಕ ಹೇಳಿದ್ಲು ಅಂದ್ಬಿಟ್ಟು ನಾನು ಕಟ್ಕೊಂಡೆ. ಅವಾಗಿಂದ ಏನೇ ಆರಾಮಾಗಿ ಇವಾಗ ಅಷ್ಟೊಂದೇನು ಬರಲ್ಲ. ಆ ಕಾರಣಕ್ಕೆ ಹರಕೆ ತೀರ್ಸೋಣ, ಈಗೆಲ್ಲ ಕಡಿಮೆ ಆಗಿದೆ ಅಂತ ಸುಲಿಗೆ ಕೊಡೋಕ್ಕೆ ಅಂತ ಕರ್ಕೊಂಡು ಹೋಗ್ಬೇಕಿತ್ತು. ಆ ಕಾರಣಕ್ಕೆ ನಾನು ನಾಲ್ಕೂವರೆಗೆ ನಾಲ್ಕು ಗಂಟೆಗೆ ಎದ್ದು ಬೇಗ ಸ್ನಾನ ಮಾಡಿ ಹಿಂದಿನ ದಿನವೇ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೆ, ಒರೆಸಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆ ಕಾರಣಕ್ಕೆ ಬೆಳ ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ರೆಡಿ ಆಗಿದೆ. ಹಾಗೆಯೇ ನಮ್ಮ ಭಾವರೆಲ್ಲ ಮಲಗಿದ್ರು, ಅವ್ರನ್ನೂ ಕೂಡ ಎದ್ದೇಳಿಸಿ ನಮ್ಮ ಯಜಮಾನ್ರನ್ನ ನಮ್ಮ ಮಗಳನ್ನೆಲ್ಲನೂ ನನ್ನ ಮಗಳನ್ನ ಎದ್ದೇಳ್ಸೋಕೊಳ್ಳ ಹಂಗೆ ಎತ್ಕೊಂಡು ಹೋಗೋಣ ಅಂತ. ಯಾಕಂದ್ರೆ ನೈಟ್ ಅವಳನ್ನ ಮಲಗಿಸಿ ಮಲಗ್ಸೋಕೆ ಮೊದಲೇ ಸ್ನಾನ ಮಾಡಿಸಿ ಮಲಗಿಸಿದೆ. ಹಂಗೇನೆ ಬರ್ತಾ ಎಲ್ಲನೂ ಪೂಜೆ ಮುಗಿಸಿ ಮನೆಯಲ್ಲಿ ಕೂಡ ಆಚೆ ಬಂದ್ವಿ. ರೈಲ್ವೆ ಸ್ಟೇಷನ್ಗೆ ಬಂದು ಅವ್ರು ಟ್ರೈನ್ ಹತ್ಕೊಂಡು ಬರ್ಬೇಕಾದ್ರೆ ನಮ್ಮ ಯಜಮಾನ್ರು ನನಗೆ ಹೂ ಕೊಡಿಸೋರು. ನಾನಂತೂ ಈ ಥರ ರೆಡಿಯಾಗಿದೆ. ಹಾಗೆಯೇ ಬರ್ತಾ ಮದ್ದೂರು ಬಂತು. ಮದ್ದೂರಿಂದ ನಾವು ಆಟೋದಲ್ಲಿ ಬಂದ್ವಿ. ಯಾಕಂದರೆ ನಮ್ಮ ಮನೆಯಲ್ಲಿಂದ ಅಮ್ಮ ಮತ್ತು ನಮ್ಮ ಅಂದರೆ ಮನು ಅವರ ಅಮ್ಮನೇ ನಮ್ಮ ಅಜ್ಜಿನೂ ಇಬ್ಬರು ಬರ್ತಿದ್ರು. ಆ ಕಾರಣಕ್ಕೆ ನಾವು ಆಟೋದಲ್ಲಿ ಹೋಗೋಣ, ಮದ್ದೂರಲ್ಲಿ ಇಳ್ಕೊಂಡು ಅಲ್ಲಿಂದ ಮಹದೇಶ್ವರನ ಬೆಟ್ಟಕ್ಕೆ ಹೆಂಗಿರು ಬಸ್ಗಳಾಯ್ತಲ್ಲ ಹೋಗೋಣ ಅಂತ ಬಂದ್ವಿ. ಸರಿ ಆಯಿತು ಅಂತ ಅಮ್ಮನೂ ಕೂಡ ಹೋಗೋಣ ಆಯಿತು ಬಿಡು ಮದ್ದೂರಿಂದನೇ ಹೋಗೋಣ ಅಂತ ಅಂದರು. ಬಸ್ಗೇನು ಬೇಡ ಅಂದ್ಬಿಟ್ಟು ನಾವು ಟ್ರೈನಲ್ಲೇ ಬಂದ್ವಿ. ಬಂದಮೇಲೆ ಬೆಳ ಬೆಳಗ್ಗೆ ಬಂದಿರೋದ್ರಿಂದ ಐದು ಕಾಲು ಟ್ರೈನ್ಗೆ ಬಂದಿದ್ದರಿಂದ ನಾವು ಊಟ ಮಾಡಿರಲಿಲ್ಲ ನಾಷ್ಟ ಏನೂ. ಆ ಕಾರಣಕ್ಕೆ ಅಲ್ಲೇ ಮದ್ದೂರಲ್ಲಿ ಹೋಟ್ಲಿಗೆ ಹೋಗೋಣ ಅಂದ್ಬಿಟ್ಟು ಅಮ್ಮಂಗೆ ಫೋನ್ ಮಾಡಿದ್ವಿ. ಅಮ್ಮ ಅಂತೂ ನಾನು ಇನ್ನೂ ಬರೋದು ಲೇಟ್ ಆಗುತ್ತೆ ಕಣಪ್ಪ ಅಂದರು. ಸರಿ ಆಯಿತು ಅಂದ್ಬಿಟ್ಟು ನಾವು ಹಂಗಾರೆ ನಾಷ್ಟ ಮಾಡ್ಕೊಂಡು ಅವ್ರಿಗೂ ಪಾರ್ಸೆಲ್ ತೊಗೊಳ್ಳೋಣ ಅಂದ್ಬಿಟ್ಟು ಹೋಗಿ ಊಟ ಮಾಡೋಕ್ಕೆ ನಾಷ್ಟ ಮಾಡೋದಕ್ಕೆ ಕೂತ್ಕೊಂಡು ನನ್ನ ಮಗಳ ಜೊತೆ ನಾನು ಆಟ ಆಡ್ತಿದ್ದೆ. ಸ್ವಲ್ಪ ನಂದು ಬರೋದು ಲೇಟಾಗಿತ್ತು ಅಂತ ನಾನು ಮಸಾಲೆ ದೋಸೆ ಆರ್ಡ್ರ್ ಮಾಡಿದ್ದೆ. ನಮ್ಮ ಅವ್ರುಗಳು ದೋ ಒಂದು ಇಡ್ಲಿ ಮತ್ತು ಪಲಾವ್ ಆರ್ಡ್ರ್ ಮಾಡ್ಕೊಂಡಿದ್ರು. ಸರಿ ಆಯಿತು ಅಂತ ಹಂಗೇನೆ ಎಲ್ಲ ತಿನ್ನೋವರೆಗೂ ಅವಳ ಜೊತೆ ಆಟ ಆಡ್ಕೊಂಡು ಹಂಗೆ ಅವಳಿಗೂ ತಿನ್ನಿಸ್ಕೊಂಡು ಬಂದ್ವಿ ಬಸ್ ಸ್ಟ್ಯಾಂಡ್ಗೆ. ನಮ್ಮಮ್ಮ ನಮ್ಮ ಅಜ್ಜಿ ಆಲ್ರೆಡಿ ಬಂದಿದ್ದರು, ಅವ್ರ ಜೊತೆ ಮಾತಾಡ್ಕೊಂಡು ನಿಂತಿದ್ವಿ ನಾವಂತೂ.
ಅವ್ರಿಗಂತೂ ನನ್ನ ಮೊಮ್ಮ ನನ್ನ ಮಗಳು ನೋಡೋದಂತೂ ತುಂಬ ಖುಷಿ. ಹಂಗೆ ಮಾತಾಡ್ತಾ ಇರ್ಬೇಕಾದ್ರೆ ಅಮ್ಮನೂ ಕೂಡ ಬಂದರು. ನಮಗೆ ಗೊತ್ತಿರಲಿಲ್ಲ ನಮ್ಮ ಭಾವನ ಮಗಳನ್ನೂ ಕರ್ಕೊಬರ್ತಿದ್ದಾರೆ ಅಂತ. ಅಲ್ಲಿಗೆ ಬಂದ್ಮೇಲೆ ನಾನು ನೋಡಿದಾಗ, ಹ್ಞೂ ಅವಳು ಬರ್ತೀನಿ ಅಂತ ನೈಟಿಂದ ಹೋಗೇ ಇಲ್ಲ ಕಣವ್ವ, ಈ ನನ್ನ ಜೊತೆನೇ ಇದ್ದಾಳೆ ಅಂದರು. ಸರಿ ಆಯಿತು ಬಿಡಿ, ಕರ್ಕೊಂಡು ಹೋಗೋಣ, ಸ್ವಲ್ಪ ರಶ್ ಇರುತ್ತೆ, ಹುಷಾರಾಗಿ ನೋಡ್ಕೊಳ್ಳೋಣ ಅಂದ್ಕೊಂಡು ಹಾಗೆ ಬಸ್ ಹತ್ಕೊಂಡ್ವಿ. ಅಲ್ಲಿಂದ ಮಹದೇಶ್ವರನ ಬೆಟ್ಟಕ್ಕೆ ತುಂಬ ರಶ್ ಆಗ್ತಿತ್ತು ಎಲ್ಲ ಗಾಡಿನೂ. ಅದರಿಂದಾಗಿ ಕೊಳ್ಳೇಗಾಲಕ್ಕೆ ಹೋಗಿ ಕೊಳ್ಳೇಗಾಲದಿಂದ ಬಸ್ ಹತ್ಕೊಳ್ಳೋಣ ಅಂತ ನಾವು ಮ ಬಸ್ ಹತ್ಕೊಂಡ್ವಿ. ನನ್ನ ಮಗಳಂತೂ ತುಂಬ ಗಲಾಟೆ ಮಾಡ್ತಿತ್ತು ನೋಡಿ. ಅಲ್ಲಿರೋದು ಯಾರೋ ಒಬ್ಬ ಅಣ್ಣ ಬನ್ನಿ ಆಯಿತು ಅಂದ್ಬಿಟ್ಟು ಒಂದು ಸೀಟು ಕೂಡ ಬಿಟ್ಕೊಟ್ರು. ಆ ಸೀ ಆಮೇಲೆ ಕುತ್ಕೊಂಡು ನನ್ನ ಮಗಳಂತೂ ಹಂಗೆ ಆಟ ಆಡ್ಕೊಂಡು ಆಟ ಆಡಿಕೊಂಡು ಮಲ್ಕೊಂಡೇ ಬಿಟ್ಲು ಅವಳಂತೂ. ಅವಳು ಎಲ್ಲಾರು ಜರ್ನಿ ಮಾಡ್ತೀನಿ ಅಂದರೆ ಬಸ್ಸಲ್ಲಿ ಮಾತ್ರ ಬೇಗ ಮಲ್ಕೊತಾಳೆ, ಟ್ರೈನಲ್ಲಿ ಮಾತ್ರ ಮಲ್ಕೊಳ್ಳೋದಿಲ್ಲ, ಚ ಸತಾಯಿಸ್ತಾಳೆ ತುಂಬ. ಆ ಕಾರಣಕ್ಕೆ ಹಂಗೆ ಆಟ ಆಡಿಕೊಂಡು ನಾನು ಫೋನ್ ತೋರಿಸ್ತಾ ಇದ್ದದಕ್ಕೆ ಅವಳು ಏಯ್ ಏಯ್ ಅಂದ್ಕೊಂಡು ಕ್ಯಾಮ್ರಾ ನೋಡ್ಕೊಂಡು ಆಟ ಆಡ್ತಿದ್ಲು ತನ್ನ ಪಾಡಿಗೆ ತಾನು. ಆಮೇಲೆ ಅದನ್ನೇ ನೋಡ್ಕೊಂಡು ನೋಡಿಕೊಂಡು ಹಾಗೆ ಮಲ್ಕೊಂಡೇ ಬಿಟ್ಲು ಅವಳು. ಹಾಗೆ ಕೊಳ್ಳೇಗಾಲಕ್ಕೆ ಹೋಗ್ತಾ ಇರ್ಬೇಕಾದ್ರೆ ನಾನು ಈ ಥರ ಒಂದು ವೀಡಿಯೋ ಮಾಡಿಕೊಂಡು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಬೆಳ ಬೆಳಗಿನ ಜಾವ ಹೋಗ್ತಾ ಇದ್ದದ್ಕೂ ಅದಕ್ಕೂ ಎಲ್ಲ ಬೆಟ್ಟ ಗುಡ್ಡ ತಿರ್ಗಿ ಅದಾದಮೇಲೆ ಹಸಿರು ಆಗ್ತಾನೆ ಎಲ್ಲ ಪೈರು ಬರೋ ಥರ ಐತೆ. ಈ ಥರದ್ದು ಭತ್ತದ ಪೈರೆಲ್ಲ ಆಗ್ತಾನೆ ಎಲ್ಲ ಇದಾಗಿರೋ ಥರ ಒಂಥರ ಚೆನ್ನಾಗಿ ಅನಿಸುತ್ತೆ. ಹಂಗೆ ಒಂದು ವೀಡಿಯೋ ಮಾಡಿಕೊಂಡು ಮಹದೇಶ್ವರ ಕೊಳ್ಳೇಗಾಲ ಬಂದು ಕೊಳ್ಳೇಗಾಲದಿಂದ ಇನ್ನೊಂದು ಬಸ್ ಹತ್ಕೊಂಡು ಬಂದೆ. ಬಟ್ ಅಲ್ಲಿರೋ ವೀಡಿಯೋ ಎಲ್ಲ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಯಾಕಂತ ಅಂದರೆ ನನಗೆ ವಾಮಿಟ್ ಬರೋ ಥರ ಆಗ್ತಿತ್ತು ಅಂತ ನಾನು ಮಲ್ಕೊಬಿಟ್ಟಿದ್ದೆ. ಆಮೇಲೆ ಬಂದು ಮಹದೇಶ್ವರ ಫಸ್ಟು ಬಂದಿದ್ದೆ ದೇವ್ರ ದರ್ಶನ ಮಾಡ್ಕೊಂಡ್ವಿ. ಆಮೇಲೆ ತಾಡ್ ಆಮೇಲೆ ನಾಷ್ಟ ಊಟ ಮಾಡ್ಕೊಳ್ಳೋಣ ಅಂತ ಊಟಕ್ಕೆ ಹೊರಟ್ವಿ. ಹೆಂಗಿರೋ ಕ್ಯೂ ನಿಂತಿತ್ತಲ್ಲ ಅಂದ್ಬಿಟ್ಟು ನನ್ನ ಮಗಳಂತೂ ನಾನೇ ನಡ್ಕೊಂಡು ಬರ್ತೀನಿ ಅಂತ ತಾನೇ ನಡ್ಕೊಂಡು ನಡ್ಕೊಂಡು ಬರ್ತಾನೆ ಇದ್ಲು. ಬಟ್ ಅಲ್ಲಿ ಎಲ್ಲರೂ ಕೂಗಾಗ್ತಾಯಿದ್ರು ನೋಡಿ, ಅವಳು ಕೂಡ ಉಗೆ ಮಾದಪ್ಪ ಅಂದರೆ ಉಗೆ ಉಗೆ ಅಂತ ಹೇಳೋಳು. ಎಷ್ಟು ಸಲ ಹೇಳಿದ್ರು ಉಗೆ ಉಗೆ ಅಂತ ಚೆನ್ನಾಗಿ ಹೇಳೋಳು. ಎಲ್ಲರೂ ಅವಳನ್ನೇ ನೋಡ್ತಿದ್ರು, ನೋಡಿ ಇಷ್ಟುದ್ದ ಐತೆ ಆಗಲೇ ಚೆನ್ನಾಗಿ ಹೇಳ್ತಾಳೆ ಅಂತ. ಹಾಗೇನೆ ಅವಳು ಕೂಡ ನಾನೇ ನಡ್ಕೊತೀನಿ ಅಂತ, ಅವ್ರ ಅಪ್ಪ ಇಲ್ಲ ನಾನು ಎತ್ಕೊತೀನಿ ಅಂತ ಇದು ಮಾಡ್ತಿದ್ರು, ಅವ್ರು ಹಠ ಮಾಡ್ತಾರೆ. ಅದಕ್ಕೆ ಅವರು ಅಷ್ಟಷ್ಟು ದೂರ ಎತ್ಕೊಂಡು ಎತ್ಕೊಂಡು ಹೋಗ್ತಿದ್ರು. ಆಮೇಲೆ ನನ್ನ ಭಾವನ ಮಗಳು ನಾನು ನಡೀತೀನಿ ಅಂದ್ಲು. ಸರಿ ಆಯಿತು ಅಂತ ಹತ್ಸೋಕೆ ಹೋದಕ್ಕೆ ಇಲ್ಲ ಇಲ್ಲ ನಾನು ಬರಲ್ಲ ಅಂದ್ಬಿಟ್ಟು ಸುಮ್ಮನೆ ಇಳ್ಕೊಬಿಟ್ಲು. ಆಮೇಲೆ ಅಲ್ಲಿ ಬರೋಕ್ಕಾಗಲ್ಲ ಬಿದ್ದೋಗ್ಬಿಡ್ತೀನಿ ಅಂತ. ಸರಿ ಆಯಿತು ಅಂತ ಆಮೇಲೆ ಹಂಗೆ ಒಂದು ವೀಡಿಯೋ ಮಾಡಿಕೊಂಡು ಪ್ರಸಾದ ತಿನ್ನೋಕೆ ಬಂದ್ವಿ. ಪ್ರಸಾದ ನಮಗೆ ಪಲಾವು ಮತ್ತು ಪೊಂಗಲ್ ಕೊಟ್ಟಿದ್ರು. ತಿನ್ಕೊಂಡು ಹಂಗೆ ಅವಳಿಗೆ ಮುಡಿ ಕೊಡಬೇಕಿತ್ತಲ್ಲ ಅಂದ್ಬಿಟ್ಟು ಬಂದ್ವಿ ಮುಡಿ ಕೊಡೋದಕ್ಕೆ ಅಂತ. ಫಸ್ಟ್ ಅಲ್ಲಿ ಕೇಳೋದಕ್ಕೆ ಸುಲಿಗೆ ಹೇಗೆ ಕೊಡ್ತಾರೆ, ಫಸ್ಟ್ ಬಟ್ಟೆ ಏನಾದ್ರು ಹೊಸ ಬಟ್ಟೆ ಇಕ್ಕಿ ಆಮೇಲೆ ಕಟ್ ಮಾಡ್ಕೊತಾರೆ ಎಲ್ಲನೂ, ಕಿವಿದು ಕತ್ತು ಕೈದು ಕತ್ತಂದು ಎಲ್ಲನೂ ಬಿಚ್ಕೊತಾರೆ ಅನ್ನೋದಕ್ಕೆ ಇಲ್ಲ, ಫಸ್ಟು ನೀವು ಮುಡಿ ಕೊಟ್ಕೊಂಡು ಎಲ್ಲ ಮಾಡ್ಕೊಂಡು ಹೊಸ ಬಟ್ಟೆ ಇಕ್ಕೊಂಡು ನೀವೇ ಹಾಕಬೇಕು, ಒಂದು ಬಟ್ಟೆ ಕಟ್ಟಿ ಎಲ್ಲನೂ ಕೂಡ ತೆಗೆದು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಹಂಗೆ ತೆಗ್ದು ಹಾಕೋಣ ಅಂದ್ಬಿಟ್ಟು ಫಸ್ಟ್ ಮುಡಿ ಕೊಟ್ಬಿಡೋಣ ಅಂದ್ಬಿಟ್ಟು ಮುಡಿಗೆ ಅಂದ್ಬಿಟ್ಟು ಕರ್ಕೊಂಡು ಬಂದ್ವಿ. ಎಲ್ಲರೂ ತುಂಬ ಮಕ್ಳುಗಳು ತುಂಬ ಅಳ್ತಿದ್ರು ನೋಡಿ, ನಮಗೂ ಭಯ ಆಗಿತ್ತು ಎಲ್ಲಿ ಅಳ್ತಾಳೋ ಏನು ಮಾಡ್ತಾಳೋ ಅಂತ. ಬಟ್ ಆದರೆ ಅವಳು ಒಂಚೂರು ಕೂಡ ಅಳಲಿಲ್ಲ, ಎಷ್ಟು ಚೆನ್ನಾಗಿ ಕುತ್ಕೊಂಡು ಕೊಡಿಸ್ಕೊಂಡ್ಲು ಅಂದರೆ ನಮಗೆ ಶಾಕ್ ಆಗ್ತಿತ್ತು ನಿಜ. ಅಂದರೆ ಫಸ್ಟು ಕೂಡ ಫಸ್ಟ್ ಮುಡಿಲೂ ಅವಳೇನು ಅಷ್ಟು ಅಳಲಿಲ್ಲ. ನಮ್ಮ ಮನೆ ದೇವ್ರು ಗಂಡು ದೇವ್ರಿಗೆ ಕೊಡ್ಬೇಕಾದ್ರು ಅಳಲಿಲ್ಲ, ಹೆಣ್ಣು ದೇವ್ರಿಗೆ ಕೊಡ್ಬೇಕಾದ್ರು ಅಳಲಿಲ್ಲ. ಬಟ್ ಅಮ್ಮನ ಮನೆ ದೇವ್ರಿಗೆ ಕೊಡ್ಬೇಕಾದ್ರಂತೂ ತುಂಬ ಅತ್ಬಿಟ್ಲು. ಅಂದರೆ ಫಸ್ಟು ಸ್ಟಾರ್ಟಿಂಗ್ ಮಾಡಬೇಕಾದ್ರೇ ಅಣ್ಣ ಒಂದು ಸ್ವಲ್ಪ ಕಾಟಾಗೋಯ್ತು ಅನ್ನೋ ಕಾರಣಕ್ಕೆ ತುಂಬ ಅಳೋಕೆ ಸ್ಟಾರ್ಟ್ ಮಾಡ್ಕೊಂಡು ಕೊಡಿಸ್ಕೊಂಡೇ ಇರಲಿಲ್ಲ. ಅರ್ಧ ನಾವು ಬ್ಲೇಡಲ್ಲಿ ಮಾಡಿಸಿದ್ರೆ ಇನ್ನು ಮಿಕ್ಕಿದ ಅರ್ಧನ ನಾವು ಟ್ರಿಮ್ಮರಲ್ಲಿ ಮಾಡಿಸಿದ್ವಿ. ಇನ್ನು ಹಿಂಗೆ ಈ ಥರ ಆದರೆ ಕೊಡ್ಸೋಕ್ಕಾಗಲ್ಲ.
ಆಗಲ್ಲ ಇವಳು ಬಿಡು, ಆಮೇಲೆ ಏನಾದ್ರು ಇದಾಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಆ ಥರ ಮಾಡಿಸಿದ್ವಿ ಹೋದ ಸಲ. ಅದೇ ಭಯ ಇತ್ತು ನನಗಂತೂ. ಬಟ್ ಆದರೆ ಈ ಸಲ ಏನಿಲ್ಲ, ತುಂಬ ಚೆನ್ನಾಗಿ ಕೊಡಿಸ್ಕೊಂಡ್ಲು. ಹಾಗೇನೆ ನಾನಂತೂ ಅಲ್ಲಿ ಒಬ್ರಿಗೆ ಮಾಡ್ತಿದ್ದಾಗಲೇ ಹೇಳ್ತಾಯಿದ್ದೆ ನನ್ನ ಮಗಳಿಗೆ, ಆ ಥರ ನೀಟಾಗಿ ಕೊಡಿಸ್ಕೋಬೇಕು ಕಣಪ್ಪ, ಅಳಬಾರ್ದು ಸರಿನಾ ಅಂತ. ಅವಳು ಹ್ಞೂ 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 ಅಂತಿದ್ಲು. ನಮ್ಮ ಯಜಮಾನ್ರು ನಮ್ಮ ಅಮ್ಮರೆಲ್ಲ ಈಗಲೇ ಹೇಳಿ ಅವೆಲ್ಲ ಗೆದ್ದಿಸ್ಬೇಡ ಸುಮ್ಮನಿರು ನೀನು ಅಂತ ಹೇಳ್ತಿದ್ರು. ಇಲ್ಲ ಸುಮ್ಮನಿರಿ ಅಮ್ಮ ಅಂದ್ಬಿಟ್ಟು ಹಂಗೇನೆ ಹೇಳ್ಕೊಂಡು ಇದು ಮಾಡ್ತಿದ್ದೆ. ಅವಳು ಒಂಚೂರು ಅಲ್ಲಾಡಿಲ್ಲ, ಹಂಗೆ ಮಿಣ ಮಿಣ ಅಂತ ನೋಡ್ಕೊಂಡು ತನ್ನ ಪಾಡಿಗೆ ತಾನು ಕೊಡ್ಸ್ಕೊತ ಇದ್ಲು. ನಮ್ಮ ಯಜಮಾನ್ರು ನೋಡ್ತಿದ್ರು, ನನ್ನ ಮಗಳು ನೋಡಿದೆ ಎಷ್ಟು ಜಾಣೆ ನನ್ನ ಮಗಳು ಅಂತ ಇದು ಮಾಡ್ತಾಯಿದ್ರು. ಅಲ್ಲಿ ನಮ್ಮಮ್ಮ ನಮ್ಮ ಅಜ್ಜಿ ಅಂತೂ ನಾ ಅಯ್ಯೋ ನನ್ನ ಬಂಗಾರ, ಅಯ್ಯೋ ನನ್ನ ಬಂಗಾರ ಅನ್ಕೊಂಡು ನಮ್ಮಮ್ಮ ನಮ್ಮ ಅತ್ತೆನೂ ನಮ್ಮ ಅಜ್ಜಿನೂ ಇಬ್ಬರೂ ಕೂಡ ಅವಳನ್ನ ಇದು ಮಾಡ್ತಾಯಿದ್ರು, ನಗಾಡ್ತಿದ್ರು. ಅವರಂತೂ ಹೆಂಗೆ ಕೊಡಿಸ್ಕೊಂತವಳು ನೋಡಿ, ಒಳ್ಳೆ ಮುದುಕಿ ಕೊಡಿಸ್ಕೊಂಡಂಗೆ ಅಂದ್ಕೊಂಡು. ಅಲ್ಲಿದ್ದವರು ಕೂಡ ಹಂಗೆ ನೋಡ್ತಾನೆ ಇದ್ರು ಇವಳನ್ನ, ಹೇಗೆ ಕೊಡಿಸ್ಕೊತ ಇದ್ದಾಳೆ ನೋಡು ಅಂತ. ಎಲ್ಲರೂ ಕೂಡ ಅಲ್ಲಿ ಕೂಡ ಹೇಳ್ತಿದ್ರು, ನೋಡು ಆ ಮಗ ಎಷ್ಟು ಚೆನ್ನಾಗಿ ಕೊಡಿಸ್ಕೊಂತೈತೆ, ನೀವೆಲ್ಲ ಅಳ್ತಿದ್ದೀರಾ ಅಂತಲೂ ಕೂಡ. ಬಟ್ ಆ ಅಣ್ಣನೂ ಹೇಳ್ತಿದ್ರು, ಎಲ್ಲ ಮಕ್ಕಳು ಈ ಥರ ಇರ್ಲಕ್ಕ ತುಂಬ ರೇರು ಅಂತ ಹೇಳ್ಕೊಂಡು. ಆಮೇಲೆ ಎಲ್ಲಿ ಸ್ನಾನ ಮಾಡಿಸೋದು, ಬಿಸಿನೀರು ಕೊಡ್ತಾರೆ ಅಂತ, ಯಾರು ಕೊಡ್ತಾರೆ ಹೋಗಿ ಅಂತ ಹೇಳೋರು. ಆಮೇಲೆ ನಲ್ವತ್ತು ರೂಪಾಯಿಗೆ ಬಿಸಿನೀರು ಕೊಡ್ತಾರೆ ಅಲ್ಲಿ. ಅಲ್ಲಿ ಕೊಡಿಸ್ಕೊಂಡು ನಾವು ಬಂದು ಆಮೇಲೆ ದರ್ಶನ ಮಾಡ್ಕೊಂಡ್ವಿ. ತಿರ್ಗಾ ಅಲ್ಲೇ ಬಟ್ಟೆ ಇಕ್ಕೊಂಡು ಅಲ್ಲಿ ಕರ್ಕೊಂಡು ಬಂದು, ಅವಳಿಗಂತೂ ಬಟ್ಟೆ ತುಂಬ ಇಷ್ಟ ಆಯಿತು. ಅಲ್ಲೇ ನಾವು ಬಸಪ್ಪನ ದರ್ಶನ ಮಾಡೋಣ ಅಂದ್ಬಿಟ್ಟು ಹೋಗಿದ್ದಾಗ ಅಲ್ಲೇ ಆಟ ಆಡಿಕೊಂಡು ಅವಳಂತೂ ಒಸಿ ತುಂಟಾಟ ಮಾಡ್ತಿದ್ಲು, ಅಲ್ಲೇ ಡ್ಯಾನ್ಸ್ ಮಾಡಿಕೊಂಡು ಹಾಗೆ ಈ ಥರ ಎಲ್ಲ ಬಿದ್ದು ಒಳ್ಳಾಡ್ತಿದ್ಲು. ನಾವು ದೇವ್ರ ಸನ್ನಿಧಿ ಅಲ್ವಾ, ಏನಾಗಲ್ಲ ಬಿಡು ಅಂದ್ಕೊಂಡು ಹೆಂಗಾರ ಮಾಡ್ಕೊಳ್ಳಿ ಅಂತ ಸುಮ್ಮನಿದ್ವಿ. ಆಮೇಲೆ ದರ್ಶನ ಮಾಡ್ಕೊಂಡು ಒಂದು ಫೋಟೋ ತೊಗೊಂಡ್ವಿ. ಅಮ್ಮರ ಜೊತೆ ಫೋಟೋ ತಗೊಳ್ಳೋಣ ಅಂದರೆ ನಮ್ಮಮ್ಮರಂತೂ ಕೈಗೆ ಸಿಗ್ತಾ ಇರಲಿಲ್ಲ. ಯಾಕಂದ್ರೆ ಅವ್ರಿಗೆ ಡೈರೆಕ್ಟ್ ದರ್ಶನ ಇರೋದ್ರಿಂದ, ಅವ್ರಿಗೆ ನಮ್ಮ ಅಜ್ಜಿಗೆ ಅರವತ್ತು ವರ್ಷ ಆಗಿರೋದ್ರಿಂದ ಹಂಗೆ ಅಮ್ಮಂಗೆ ಕಾಲು ನೋವು ಅನ್ನೋ ಕಾರಣಕ್ಕೆ ಡೈರೆಕ್ಟ್ ದರ್ಶನ ಐತೆ ಅಂತ ಅವ್ರು ಹೊಂಟೋಗ್ಬಿಡೋರು. ಆ ಕಾರಣಕ್ಕೆ ಒಂದು ಫೋಟೋನೂ ತಗೊಳಕ್ಕಾಗಲಿಲ್ಲ. ಹಾಗೆಯೇ ನಮಗೆ ಇಲ್ಲಿ ಚಿನ್ನದ ತೇರು ಎಳೆಯೋಕ್ಕೂ ಟೈಮ್ ಆಗಿತ್ತು ಅಂತ ಬಂದ್ವಿ. ಅಲ್ಲಿ ಟಿಕೆಟೆಲ್ಲ ತಗೊಂಡು ನಾಲ್ಕು ಒಂದು ಐದು ಗಂಟೆಗೆ ಬಂದ್ವಿ. ಅಲ್ಲಂತೂ ಒಬ್ಬ ಅಜ್ಜಿ ಇದ್ದವರಂತೂ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು ಚಿನ್ನದ ತೇರು ಮುಂದೆ. ನಾವಂತೂ ಅದನ್ನು ನೋಡಿ ತುಂಬ ನನ್ಗೆ ನೋಡಿ ಎಷ್ಟು ಏಜ್ ಆಗೈತೆ ಆದರೂ ಕೂಡ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರಲ್ಲ ಅಂತ ಅಂದ್ಕೊಂಡು ಹಾಗೆ ನೋಡ್ಕೊಂಡು ಬಂದ್ವಿ. ಅವರಂತೂ ಹಂಗೇನೆ ನಮ್ಮ ಅಜ್ಜಿನ ರೇಗಿಸ್ತಾಯಿದ್ರು, ಬಾ ನೀನು ಆಡು ಬಾ ಅಂತ. ಇಲ್ಲ ಇಲ್ಲಿ ಮಡ್ಲಲ್ಲೆಲ್ಲ ಐತೆ ಅಂತ. ಅಷ್ಟೊತ್ತಿಗೆ ನನ್ನ ಮಗಳು ಮಲ್ಕೊಂಡಿದ್ದವಳು ಎದ್ದೇಳಿಸಿದ್ವಿ, ಬಾ ಚಿನ್ನದ ತೇರು ಅದು ನೋಡೋಣ ಬಾಮ್ಮ ಅಂದ್ಕೊಂಡು. ಹಂಗೇನೆ ಗದೆ ಮತ್ತು ಒಂದು ಕಳಸ ಎಲ್ಲ ಕೊಡ್ತಾರೆ. ಕಳಸನೂ ನಮಗೆ ಅಂತ ನಂಗೆ ಗೊತ್ತಿರಲಿಲ್ಲ. ಆದಮೇಲೆ ಗದೆ ಕೂಡ ಕೊಟ್ಟಾಗ ಹತ್ತು ಲಾಡು ಕೊಡ್ತಾರೆ, ಅದು ಕೂಡ ನಮ್ಗೆ ಗೊತ್ತಿರಲಿಲ್ಲ. ಆಮೇಲೆ ಅಲ್ಲಿ ಚೀಟಿಲಿ ಬರೆದಿದ್ದು ನೋಡಿಬಿಟ್ಟು ನಮ್ಮ ಯಜಮಾನ್ರು ಇಲ್ಲ ನಾವು ಅದು ಕೂಡ ನಮಗೇನೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹಂಗೇನೆ ದರ್ಶನಕ್ಕೆ ಹಂಗೇನೆ ತೇರು ಎಳೆಯೋಕ್ಕೆ ಅಂತ ನಾವು ಕಳಸ ನಾನು ಕಳಸ ಹಿಡ್ಕೊಂಡಿದ್ದೆ, ಅವರು ಗದೆ ಇಟ್ಕೊಂಡಿದ್ರು. ಆಮೇಲೆ ನನ್ನ ಮಗಳಂತೂ ನನ್ನ ಹತ್ರ ಬರೋದಕ್ಕೆ ಅಳ್ತಿದ್ಲು ಅಂದ್ಬಿಟ್ಟು ಆಮೇಲೆ ಶಿಫ್ಟ್ ಮಾಡಿಕೊಂಡೆ. ಅಷ್ಟೊತ್ತಿಗೆ ತೇರು ಕೂಡ ಸ್ಟಾರ್ಟ್ ಆಯಿತು ಎಳೆಯೋದಕ್ಕೆ. ಆಗಂತೂ ನನಗಂತೂ ತುಂಬ ಖುಷಿ ಆಯಿತು. ಅಂತೂ ಇಂತೂ ಹೆಂಗೆ ಅಂದರೆ ಅವಳಿಗೆ ಮುಡಿ ಎಲ್ಲ ಕೊಟ್ಟು ಸುಲಿಗೆ ಎಲ್ಲ ಕೊಡಿಸ್ಕೊಂಡು ಹಂಗೆ ಚಿನ್ನದ ತೇರೆಲ್ಲ ಮುಗಿದ್ಮೇಲೆ ನನಗೆ ಒಂದು ಭಾರನೇ ಇಳ್ದಂಗಾಯಿತು. ನನ್ನ ಮನಸ್ಸು ಎಷ್ಟು ಹಗುರ ಆಯಿತು ಅಂದರೆ ತುಂಬ ಅಂದರೆ ತುಂಬ ಹಗುರ ಆಯಿತು. ಹಾಗೆಯೇ ನಾವು ಅವತ್ತೇ ಹೊರಡೋಣ ಅಂದ್ಕೊಂಡಿದ್ವಿ. ಬಟ್ ಆದರೆ ಮಾದಪ್ಪನ ದಯೆನೇ ಏನೋ ಗೊತ್ತಿಲ್ಲ, ಬಟ್ ಅವತ್ತು ಇರೋ ಥರ ಆಗೋಯ್ತು. ಯಾಕಂದ್ರೆ ಎರಡೇ ಎರಡು ನಿಮಿಷದಲ್ಲಿ ನಮಗೆ ಬಸ್ಸು ಮಿಸ್ ಆಯಿತು.
ಅದು ಹೇಗೆ ಏನು ಅಂತಲೂ ಗೊತ್ತಿಲ್ಲ, ಆಗ್ತಾನೆ ಹೋಯ್ತು ಅಂತ ಹೇಳಿದ್ರು. ಬಟ್ ಇನ್ನು ಯಾವುದು ಬಸ್ ಇಲ್ಲ ಅಂತಂದರು. ಸರಿ ಆಯಿತು ಅಂತ ಅಲ್ಲೇ ರೂಮ್ ಕೂಡ ಬುಕ್ ಮಾಡ್ಕೊಂಡ್ವಿ. ಹಾಗೆಯೇ ಏನಪ್ಪ ಅಂತ ಅಂದರೆ ಚಿನ್ನದ ತೇರು ಮತ್ತು ಹುಲಿ ವಾಹನ ಎಲ್ಲ ಎಳೀತಾರೆ. ಬಟ್ ಆದರೆ ಅದ್ರ ಅದಕ್ಕೆ ಕಾಸು ಎಸ್ದಾಗ ಏನು ಮಾಡ್ತಾರೆ ಅಂದರೆ ವಾಹ್ ಅದು ತೇರನ್ನೇ ಬಿಟ್ಬಿಡ್ತಾರೆ. ಹಿಡ್ಕೊಂಡಿರೋರೆಲ್ಲ ಕಾಯಿನ ಎತ್ಕೊಳ್ಳೋಕೆ ಹೊಂಟೋಗ್ಬಿಡ್ತಾರೆ. ಅದು ಹೇಗೆ ಅಂತಲೂ ಗೊತ್ತಿಲ್ಲ, ಏನು ಅಂತಲೂ ಗೊತ್ತಿಲ್ಲ. ಬಟ್ ಎತ್ಕೋಬೇಕು, ಬಟ್ ಕರ ಕೈ ಸಿಕ್ಕೋದು ಎತ್ಕೋಬೇಕು. ಹಂಗಂದ್ಬಿಟ್ಟು ತೇರನ್ನೇ ಬಿಟ್ಬಿಟ್ರೆ ಹೇಗೆ? ಹಂಗೆ ಹೀಗೆ ಥರ ತೇರೆಲ್ಲ ಎಳೆದ ಮೇಲಂತೂ ಅಲ್ಲಂತೂ ಚೆನ್ನಾಗಿ ಡ್ಯಾನ್ಸ್ ಕೂಡ ಮಾಡ್ತಾಯಿದ್ರು. ಅದು ಜಿ ಪದಗಳು ಹೇಳ್ಕೊಂಡು ನಾವು ಅದು ನೋಡಂತೂ ತುಂಬ ಖುಷಿ ಆಯ್ತು ನನಗಂತೂ. ಅದು ಎಷ್ಟು ವಯಸ್ಸಾಗಿರೋರು ಕೂಡ ಎಷ್ಟು ಚೆನ್ನಾಗಿ ಆಟ ಡ್ಯಾನ್ಸ್ ಮಾಡ್ತಿರೋದು. ನನ್ನ ಮಗಳು ಕೂಡ ಒಂದೆರಡು ಸ್ಟೆಪ್ ಕೂಡ ಹಾಕಿದ್ಲು. ಅದನ್ನು ಮಾತ್ರ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಯಾಕಂದ್ರೆ ನನ್ನ ಕೈಲಿ ಫೋನ್ ಇರಲಿಲ್ಲ ಆ ಟೈಮಲ್ಲಿ. ಹಾಗೇನೆ ಅಲ್ಲಿ ಕೂಡ ಒಂದು ವಿಶೇಷ ಏನಪ್ಪ ಅಂತ ಅಂದರೆ ಒಂಥರ ಸಮಾಧಾನ ಆಗುತ್ತೆ. ಸುತ್ತ ಬೆಟ್ಟ ಗುಡ್ಡ, ಅದ್ರ ಮಧ್ಯ ದೇವಸ್ಥಾನ ಇರೋದ್ರಿಂದ ನೋಡೋದಕ್ಕಂತೂ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆಯೇ ನಾವು ಅದಕ್ಕೆ ಹೋದ ವರ್ಷದಿಂದ ನನ್ನ ಮಗಳಿಗೆ ನಮ್ಮಮ್ಮ ಹರ್ಸ್ಕೊಂಡಿದ್ರು, ಮೂರು ವರ್ಷ ಪಾದಯಾತ್ರೆ ಮಾಡಿಸ್ತೀನಿ ನನ್ನ ಮೊಮ್ಮಗಳು ಕೈಲಿ ಎತ್ಕೊಂಡು ಅಂತ. ಬಟ್ ಈಗ ಒಂದು ವರ್ಷ ಆಗೈತೆ, ಇನ್ನೂ ಎರಡು ವರ್ಷ ಮಾಡಬೇಕು. ಆ ವಿಡಿಯೋನೂ ಕೂಡ ಹಾಕ್ತೀನಿ ನಾನು ನೆಕ್ಸ್ಟು. ಅದನ್ನು ಜನ್ವರಿಯಿಂದ ಸ್ಟಾರ್ಟ್ ಮಾಡ್ತಾರೆ. ಹಾಗೆಯೇ ಆ ತೇರೆಲ್ಲ ಮುಗಿಸ್ಕೊಂಡು ಅವೆಲ್ಲ ಮುಗಿಸ್ಕೊಂಡು ಹಾಗೆ ಕಳಸದ ನೀರನ್ನು ಕೂಡ ವಿಸರ್ಜನೆ ಮಾಡಿ ಆ ಕಳಸ ನಮಗೆ ಅಂತಲೇ ಹೇಳಿದ್ರು. ಆ ಕಳಸದ ಚೊಂಬು, ತಟ್ಟೆ, ಕಾಯಿ ಎಲ್ಲ ನಿಮಗೇನೆ ಅಂತ ಹೇಳಿದ್ರು. ಅದನ್ನೆಲ್ಲ ಇಟ್ಟು ಅದೇ ದೀಪೋತ್ಸವ ನೋಡಿಕೊಂಡು ಹಂಗೆ ನಾವಂತೂ ಬ ಅವತ್ತು ನೈಟ್ ಅಲ್ಲೇ ರೂಮ್ ಮಾಡ್ಕೊಂಡಿದ್ದು. ತುಂಬ ಗಾಳಿ ಬರ್ತಾಯಿತ್ತು. ಆ ಕಾರಣಕ್ಕೆ ನಾವು ಒಂದು ರೂಮ್ ಮಾಡಿದ್ವಿ, ಇಲ್ಲಾಂದರೆ ಆಗಲ್ಲ ಅಂತ. ಹಂಗೇನೆ ಬೆಳ ಬೆಳಗ್ಗೆ ನಾಲ್ಕು ಗಂಟೆಗೆ ಬಸ್ ಐತೆ ಅಂತ ಹೇಳಿದ್ರಿಂದ ಹೊತ್ಕೊಂಡು ಮನೆಗೆ ಬಂದ್ವಿ. ಇದಾಗಿತ್ತು ಮ ಸೋಮವಾರದ ವ್ಲಾಗ್. ಹೇಗಿತ್ತು ಏನಂತ ಹೇಳಿ ಕಮೆಂಟ್ ಮಾಡಿ. ಹಾಗೇನೇ ಇಷ್ಟೊತ್ತು ನನ್ನ ವೀಡಿಯೋನ ತಾಳ್ಮೆಯಿಂದ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye, thank you.